ಬಾಂಧವರೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಕೆಲವೊಂದು ಸಲ ಬಿಡುವಿನ ವೇಳೆಯಲ್ಲಿ ಲೈವ್ ಬರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಎರಡು ಸಲ ಲೈವ್ ಕೂಡ ಬಂದಿದ್ವಿ. ನಿಮ್ಮ ಒಂದು ಫೀಡ್ಬ್ಯಾಕ್ ನೋಡಿಕೊಂಡು ಮತ್ತು ಏನಾದರೂ ಟಾಪಿಕ್ ಇದ್ದರೆ ಶೇರ್ ಮಾಡೋಣ ನಿಮ್ಮ ಜೊತೆ ಅಂತ ಹೇಳಿಬಿಟ್ಟು ಇವತ್ತು ಕೂಡ ಲೈವ್ ಬಂದಿದ್ದೀನಿ ಸ್ನೇಹಿತರೆ. ಸೊ ಯಾರಾದರೂ ಈ ಯೂಟ್ಯೂಬಲ್ಲಿದ್ದಾರೆ, ಲೈವ್ ಸೆಷನ್ ನೋಡ್ತಾ ಇದ್ದಾರೆ ಅಂತಂದರೆ ಅವರು ಎಲ್ಲರಿಗೂ ಗುಡ್ ಮಾರ್ನಿಂಗ್, ನಮಸ್ಕಾರಗಳು. ನಾನು ನಿಮ್ಮ ರಫೀಕ್ ಸೌದಾಗರ್. ಇವತ್ತಿನ ವಿಚಾರ ಬನ್ನಿ ಚರ್ಚೆ ಮಾಡೋಣ ಸ್ನೇಹಿತರೆ. ಹೊಸ ಒಂದು ಮಂಡೇ, ಹೊಸ ವೀಕ್ ಸ್ಟಾರ್ಟ್ ಆಗಿದೆ. ಸೊ ಕೆಲವು ಕ್ವಶನ್ಗಳು ಇದ್ದು ನಮ್ಮ ನರ್ಸಸ್ಗಳಲ್ಲಿ. ಏನು ಅಂತಂದರೆ, ಸರ್ ಕರಿಯರ್ ಹೇಗೆ ಇರುತ್ತೆ, ನಾವು ಬೀಯಿಂಗ್ ಎ ನರ್ಸ್ ನಾವೇನಾದರೂ ಶ್ರೀಮಂತರಾಗಬಹುದಾ ಎನ್ನುವಂತಹ ಕೆಲವೊಂದು ಕ್ವಶನ್ಸ್ಗಳಿದ್ದವು ಸ್ನೇಹಿತರೆ. ಅದಕ್ಕೆ ನಾನು ಆನ್ಸರ್ ಮಾಡಲಿಕ್ಕೆ ಬಯಸ್ತೀನಿ. ಏನು ಅಂತಂದರೆ, ಹೌದು, ನಾವು ಕೂಡ ಶ್ರೀಮಂತರಾಗಬಹುದು, ಅತಿ ಹೆಚ್ಚು ಸ್ಯಾಲ್ರಿ ಕೂಡ ಪಡೆಯಬಹುದು ಅಂತ ಹೇಳಿಬಿಟ್ಟು. ಹಾಗಾದರೆ ಬನ್ನಿ ನೋಡೋಣ, ಯಾವ ರಾಷ್ಟ್ರದಲ್ಲಿ ನಾವು ಕೆಲಸ ಮಾಡಿದರೆ, whether it is government job ಅಥವಾ ಪ್ರೈವೇಟ್ ಸೆಕ್ಟರಲ್ಲಿ, ಕಾರ್ಪೊರೇಟ್ ಸೆಕ್ಟರಲ್ಲಿ ನಾವು ಕೆಲಸ ಮಾಡಿದರೆ ನಮಗೆ ಈ ಒಳ್ಳೆಯ ಸಂಬಳ ಸಿಗುತ್ತೆ ಎನ್ನುವುದರ ಬಗ್ಗೆ ಬನ್ನಿ ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ಇವಾಗ ನಾವು ನಮ್ಮ ಕರ್ನಾಟಕದಲ್ಲಿ ಎಲ್ಲಾದರೂ ದುಡಿದರೆ ನಮಗೆ ಸಿಗುವಂತಹ ಸಂಬಳ ಈ ಪ್ರೈವೇಟ್ ಸೆಕ್ಟರಲ್ಲಾದರೆ ನಮಗೆ ಸುಮಾರು ಒಂದು 10,000ದಿಂದ 1 ಲಕ್ಷದವರೆಗೆ ಕೂಡ ಸಿಗಬಹುದು. ಆದರೆ ಆ ಒಂದು ಸ್ಟೆಬಿಲಿಟಿ ಇರಲ್ಲ ಸ್ನೇಹಿತರೆ. ಅದಲ್ಲದೆ ನಾವೇನಾದರೂ ಗೌರ್ಮೆಂಟ್ ಸೆಕ್ಟರಲ್ಲಿ ಕೆಲಸ ಮಾಡಿದರೆ ಗೌರ್ಮೆಂಟ್ ಸೆಕ್ಟರಲ್ಲಿ ಕೂಡ ನಮಗೆ ಒಳ್ಳೆಯ ಸಂಬಳ ಸಿಗಬಹುದು. ಎಷ್ಟು ಅಂತಂದರೆ ಇವಾಗ ಸುಮಾರು basic 45,000, 50,000, whatever it may be ಅಂತಂದರೆ ಸರಿ ಸುಮಾರು ಒಂದು 60ರಿಂದ 70 ಸಾವಿರವರೆಗೆ ಸಂಬಳ ಸಿಗಬಹುದು ಸ್ನೇಹಿತರೆ. ಸೊ ಇಲ್ಲಿ ನಮಸ್ತೆ ಭಾರತ್ ಅವರು ಕೇಳ್ತಾ ಇದ್ದಾರೆ, sir RRB staff nurse ಯಾವ ಬುಕ್ ರೆಫರ್ ಮಾಡಬೇಕು ಪ್ಲೀಸ್ ಹೇಳಿ ಅಂತ ಇದ್ದಾರೆ. ನಾನು ಈ RRB ಅಂತಂದರೆ ನಾನು ಒಂದು 10 ಟಾಪ್ 10 ಬುಕ್ಗಳ ಒಂದು ವಿಡಿಯೋ ಕೂಡ ಮಾಡಿದ್ದೆ ಸ್ನೇಹಿತರೆ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ, ಅದು ರೆಫರ್ ಮಾಡಿ. ಅದಲ್ಲದೆ ಟಾರ್ಗೆಟ್ ಹೈ ಚೆನ್ನಾಗಿರುತ್ತೆ. ಅದಲ್ಲದೆ ಸಂಡರ್ಸು, ಮೋಸ್ಬಿ ಇವು ಬುಕ್ಕುಗಳು ಚೆನ್ನಾಗಿರ್ತವೆ ಸ್ನೇಹಿತರೆ. ರೇಷನಲ್ಸ್ ಎಲ್ಲ ಕೊಟ್ಟಿರ್ತಾರೆ ಸ್ಪೆಷಲಿ ಫಾರ್ ನರ್ಸಿಂಗ್ ಸಬ್ಜೆಕ್ಟ್ಗೋಸ್ಕರ. So I would recommend to preparation, ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇದ್ದರೆ ಇನ್ ಡೀಪ್ ನಾಲೆಜ್ ನಿಮಗೆ ಏನಾದರೂ ಬೇಕಾದರೆ ದಯವಿಟ್ಟು ನೀವು ಈ ಒಂದು ಸೆಂಡರ್ಸ್ನ ಅಥವಾ ಮೋಸ್ಬಿ ಈ ಬುಕ್ಕುಗಳನ್ನು ರೆಫರ್ ಮಾಡಿ. ಎನ್ಕ್ಲೆಕ್ಸ್ ಕೂಡ ನೀವು ಆರಾಮವಾಗಿ ನೀವು ಪಾಸ್ ಆಗಬಹುದು ಅಂಥೇಳಿ ಹೇಳಲಿಕ್ಕೆ ಬಯಸ್ತೀನಿ. ಅದಲ್ಲದೆ ಮತ್ತೊಂದು ಬುಕ್ ಇರುತ್ತೆ, ಅದು ಟಾರ್ಗೆಟ್ ಹೈ ಅಂತ ಹೇಳ್ಬಿಟ್ಟು. ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮು ಹತ್ತು ಹಲವಾರು ಬುಕ್ ಇದ್ದಾವೆ ಸ್ನೇಹಿತರೆ. ಅದರ ಒಂದು ಪರ್ಟಿಕ್ಯುಲರ್ ಒಂದು ವಿಡಿಯೋ ಮಾಡಿದ್ದೀನಿ ಲಾಸ್ಟ್ ಬಹುಶಃ ಒಂದು 2 ತಿಂಗಳ ಕೆಳಗೆ. ಆ ಒಂದು ಲಿಂಕ್ ಕೂಡ ನಾನು ಶೇರ್ ಮಾಡಿರ್ತೀನಿ, ದಯವಿಟ್ಟು ರೆಫರ್ ಮಾಡಿ. ಸೊ ನಮ್ಮ ಇವತ್ತಿನ ಟಾಪಿಕ್ಗೆ ಬರೋಣ. ನಮ್ಮ ಟಾಪಿಕ್ ಏನು ಅಂತಂದರೆ, ಎಷ್ಟು ಸಂಪಾದನೆ ಮಾಡಬಹುದು, ನಾವೇನಾದರೂ ಶ್ರೀಮಂತರಾಗಬಹುದಾ, ಬೀಯಿಂಗ್ ಎ ನರ್ಸ್ ನಾವೇನಾದರೂ ಶ್ರೀಮಂತರಾಗಬಹುದಾ ಎನ್ನುವಂಥ ಪ್ರಶ್ನೆ ಎಲ್ರಿಗೂ ಕಾಡ್ತಾ ಇರುತ್ತೆ ಸ್ನೇಹಿತರೆ. ಹಣ ಎಲ್ರಿಗೂ ಬೇಕು, ನಮ್ಮ ಉಪಜೀವನಕ್ಕೆ ಬೇಕು. ಅದಲ್ಲದೆ ಇನ್ನೂ ಸ್ವಲ್ಪ ಹಣ ಪಡ್ಕೊಂಡು ಇನ್ನೂ ಸ್ವಲ್ಪ ಹಣ ಪಡಿಬೇಕೆನ್ನುವಂಥ ಆಸೆ ನನಗೆ ನಿಮಗೆ ಎಲ್ರಿಗೆ ಇರುತ್ತೆ ಸ್ನೇಹಿತರೆ. ಹೌದು, ಅದು ಸಹಜವಾದಂತಹದ್ದು, ಇರಲೇಬೇಕು, ಆಸೆ ಕೂಡ ಇರಬೇಕು ಸ್ನೇಹಿತರೆ. ಬಟ್ ಯಾವ ರೀತಿ ಎಲ್ಲಿ ಸಂಪಾದನೆ ಮಾಡಬೇಕು ಎನ್ನುವುದರ ಬಗ್ಗೆ ನಾವು ನಮ್ಮ ಲೈಫಲ್ಲಿ ತುಂಬಾ ಅದು ಕನ್ಫ್ಯೂಷನ್ ಇರ್ತೀವಿ. ನಾವು ನರ್ಸಿಂಗ್ ಓದಿದ್ದೀವಿ, GNM ಮಾಡ್ಕೊಂಡಿದ್ದೀವಿ, post BSc basic nursing ಮಾಡ್ಕೊಂಡಿದ್ದೀವಿ, MSc ಮಾಡ್ಕೊಂಡಿದ್ದೀವಿ, ಅಥವಾ ಡೈರೆಕ್ಟ್ BSc nursing ಮಾಡಿದ್ದೀವಿ. ಬಟ್ ನಮ್ಮ ಲೈಫ್ನ ಗೋಲ್ ಏನು, ನಾವು ನೆಕ್ಸ್ಟ್ ಏನು ಮಾಡಬೇಕು, ಯಾವ ರೀತಿ ನಮ್ಮ ಭವಿಷ್ಯ ರೂಪಿಸ್ಕೊಳ್ಳಬೇಕು ಎನ್ನುವಂಥ ಜ್ಞಾನ ಬಹುಶಃ ಕೆಲವೊಬ್ರಿಗೆ ಇರುತ್ತೆ, ಕೆಲವೊಬ್ರು ಇರುತ್ತೆ, ಬಟ್ ಸರ್ಕಮ್ಟೆನ್ಸಸ್ ಅಲೌ ಮಾಡೋಂಗಿಲ್ಲ. ಸೇ ಫಾರ್ ಎಕ್ಸಾಂಪಲ್, ನಾವು ಹೊಸದಾಗಿ GNM complete ಮಾಡಿ ಅಥವಾ BSc ನರ್ಸಿಂಗನ್ನು ಕಂಪ್ಲೀಟ್ ಮಾಡಿ ನಾವೇನಾದರೂ ಜಾಬ್ ಸ್ಟಾರ್ಟ್ ಮಾಡ್ತೀವಿ, ಅಲ್ಲಿ 10,000, 12,000 ಅಥವಾ 20,000 ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಮದುವೆ ಆಯಿತು, ಮಕ್ಕಳಾದವು ಅಂತಂದರೆ ಅದು ಸರಿ ಬರಲ್ಲ ಸ್ನೇಹಿತರೆ. ಸೊ ಪ್ರತಿ ಒಂದು ಸಲ ನಾನು ಹೇಳೋದಿಷ್ಟೇ ಅಂತಂದರೆ, ನಿಮಗೆ ನಿಮ್ಮ ಕರಿಯರ್ ರೂಪಿಸ್ಕೊಳ್ಳಲಿಕ್ಕೆ ಎಲ್ಲಿ ನಿಮಗೆ ಬೆನಿಫಿಟ್ ಇರುತ್ತೆ ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ರೀತಿ ನೀವು ಬೆಳೆಸ್ಕೋಬೇಕು, ಅಲ್ಲಿರುವಂತಹ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿ ಸ್ನೇಹಿತರೆ. ಕಾರ್ಪೊರೇಟ್ ಹಾಸ್ಪಿಟಲ್ಗಳಲ್ಲಿ ಕೆಲಸ ಮಾಡಿಕೊಂಡು ಎಲ್ಲಿ JCI joint commission ಇಂಟರ್ನ್ಯಾಷನಲಿಂದ ಅಕ್ರೆಡಿಟ್ ಆಗಿರುವಂಥ ಆಸ್ಪತ್ರೆಗಳಾಗಿರಬಹುದು ಅಥವಾ NABH ಅಲ್ಲಿ ಅಕ್ರೆಡಿಟ್ ಆಗಿರುವಂಥ ಆಸ್ಪತ್ರೆಗಳಾಗಿರಬಹುದು. 1 ವರ್ಷ 2 ವರ್ಷ ಎಕ್ಸ್ಪೀರಿಯನ್ಸ್ ಪಡೆದುಕೊಂಡು ಸ್ನೇಹಿತರೆ ಹೊರದೇಶಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡಿ. ವಿದೇಶದಲ್ಲಿರುವಂಥ ಸಂಬಳ ಇಲ್ಲಿ ಆಲ್ಮೋಸ್ಟ್ ಸಿಗುವುದಿಲ್ಲ ಎನ್ನಬಹುದು. ಕೆಲವೊಬ್ಬರು ಹೈ ಪ್ಯಾಕೇಜ್ ಕೊಟ್ಟಿರುವ ಸಹ ಸ್ಟೆಬಿಲಿಟಿ ಇರಲ್ಲ. ಅದಕ್ಕೆ ಒಂದು ಟೈಮ್ ಬರುತ್ತೆ, ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಸುಮಾರು 40+ ವಯಸ್ಸಾದವರಿಗೆ ಆ ಒಂದು ಸ್ಟೆಬಿಲಿಟಿ ಸಿಗಬಹುದು. ಬಟ್ ಯಾರು ಹೊಸದಾಗಿ ಕರಿಯರ್ ಬಿಲ್ಡ್ ಮಾಡ್ತಾ ಇದ್ದರೆ, ಇಲ್ಲ ಸರ್, ನಾನು ಕರ್ನಾಟಕದಲ್ಲೇ ಇದ್ದು ಪ್ರಾಪರಾಗಿ ನಾನು ಅರ್ನ್ ಮಾಡಬೇಕು ಅಥವಾ ನಾನು ಗೌರ್ಮೆಂಟ್ ಜಾಬ್ ಮಾತ್ರ ನನಗೆ ತಗೋಬೇಕು ಅಂಥವರುಗಳು ಅಟ್ಲೀಸ್ಟ್ 2 ಇಯರ್ಸ್ ಸ್ನೇಹಿತರೆ, ಜಸ್ಟ್ ಫಾರ್ 2 ಇಯರ್ಸ್ ಯಾವುದಾದ್ರೂ ಒಂದು ರಾಷ್ಟ್ರಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿರುವಂಥ ಎಕ್ಸ್ಪೀರಿಯನ್ಸನ್ನು ಪಡ್ಕೊಂಡು ನಮ್ಮ ಕರ್ನಾಟಕ ರಾಜ್ಯಕ್ಕೆ, ನಮ್ಮ ಭಾರತ ದೇಶಕ್ಕೆ ಬನ್ನಿ, ಇಲ್ಲಿರುವಂತಹ ಪೇಷಂಟ್ಗಳ ಸೇವೆ ಮಾಡಿ. ಅದೇ ಅಲ್ಲದೆ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಇಲ್ಲಿ ಶೇರ್ ಮಾಡಿ, ಇಲ್ಲಿ ಬರುವಂತಹ ಸ್ಟೂಡೆಂಟ್ ನರ್ಸ್ಗಳಿಗೆ ಅಥವಾ ಫ್ರೆಷರ್ಸ್ಗಳಿಗೆ ಹೆಲ್ಪ್ ಮಾಡಿ ಸ್ನೇಹಿತರೆ. ನಮಸ್ತೆ ಭಾರತ್ ಅವರು thank you ಅಂತ ಇದ್ದಾರೆ. Thank you sir. So ನಾವು ಒಂದು ಲಿಸ್ಟ್ ಮಾಡಿದ್ದೀವಿ ಸ್ನೇಹಿತರೆ, ಅದರಲ್ಲಿ ಟಾಪ್ 10 ಅಂತ ಇಟ್ಕೊಳ್ಳಿ. ಅದರಲ್ಲಿ ಬೆಸ್ಟ್ ಸ್ಯಾಲ್ರಿ ಪ್ಯಾಕೇಜ್ ಕೊಡುವಂತಹ ರಾಷ್ಟ್ರ ಯಾವುದು ಅಂತಂದರೆ USA, United States of America. ಸ್ಟಾರ್ಟಿಂಗಿಂದ ಅವರು ಎಷ್ಟು ಬ್ಯೂಟಿಫುಲ್ ಆಗಿ ಸಂಬಳ ಕೊಡ್ತಾರೆ ಅಂತಂದರೆ you can't imagine. ಅಂದರೆ ಇಡೀ ವಿಶ್ವದಲ್ಲೇ 200 ದೇಶಗಳಿದ್ದಾವೆ, ಅದರಲ್ಲಿ ಟಾಪ್ ಲಿಸ್ಟಲ್ಲಿರುವಂಥದ್ದು ಅಮೇರಿಕಾ. ಅಲ್ಲಿ ಸರಿಸುಮಾರು ವರ್ಷಕ್ಕೆ $80,000 ರಿಂದ $130,000ವರೆಗೆ ನಿಮಗೆ ಸಂಬಳ ಪ್ಯಾಕೇಜ್ ಕೊಡ್ತಾರೆ ಸ್ನೇಹಿತರೆ. ಅದಲ್ಲದೆ ನೀವೇನಾದರೂ ಮಕ್ಕಳಿದ್ರೆ, ನಿಮ್ಮ ಇಬ್ಬರು ಮೂರು ಜನ ಮಕ್ಕಳಿದ್ರೆ ಅವರಿಗೋಸ್ಕರ ಸ್ಟಡಿ ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ. ಅದಲ್ಲದೆ ಅವರಿಗೆ ಸುಮಾರು 2,000 2,500ವರೆಗೆ ಅಲವೆನ್ಸ್ ಕೊಡ್ತಾರೆ ಸ್ನೇಹಿತರೆ. ಎಜುಕೇಷನ್ ಅಲವೆನ್ಸ್ ಅಂತ ಹೇಳ್ಬಿಟ್ಟು ಅವರಿಗೆ ಮಕ್ಕಳ ಆರೈಕೆಗೋಸ್ಕರ ಅಲವೆನ್ಸ್ ಕೊಡ್ತಾರೆ. ಆಲ್ಮೋಸ್ಟ್ ವೆಸ್ಟರ್ನೈಸ್ ಕಂಟ್ರೀಸ್ಗಳಲ್ಲಿ ಈ ಒಂದು ಫೆಸಿಲಿಟಿ ಇದೆ. ಬಟ್ ಟಾಪ್ 10 ಬರುವಂಥದ್ದು ಅಮೇರಿಕಾ ಸ್ನೇಹಿತರೆ. $1 ಇವತ್ತು ನಾವು ವಿಚಾರ ಹಾಕಿದಾಗ ಸುಮಾರು 85ರಿಂದ 86 ರೂಪಾಯಿ ಆಗಿರುತ್ತೆ. ನೀವು $1 ಸಂಪಾದನೆ ಮಾಡಿದರೆ ಅದರ ಒಂದು 86 ರುಪೀಸ್ ನಮ್ಮ ಭಾರತದ ರೂಪಾಯಿಗಳಾಗುತ್ತೆ ಸ್ನೇಹಿತರೆ. ಸೊ ಇಷ್ಟು ಒಳ್ಳೆ ಪ್ಯಾಕೇಜ್ ಇರುತ್ತೆ, ಲೈಫ್ ಸೆಟ್ಲ್ ಆಗುತ್ತೆ. ನಾನು ನಿಮಗೇನಾದರೂ ಲೈಫ್ ಅಲ್ಲೇ ಹೋಗಿ ಸೆಟ್ಲ್ ಮಾಡಿ ಅಂತ ಇಲ್ಲ ಸ್ನೇಹಿತರೆ. At least 2 to 3 years, 4 years, 5 years ಅಲ್ಲಿ ಹೋಗಿ ಅಲ್ಲಿರುವಂಥ ಎಕ್ಸ್ಪೀರಿಯನ್ಸನ್ನು ತಗೊಂಡು ನೀವು ಪುನಃ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬರಬಹುದು, ಇಲ್ಲಿ ನೀವು ಸೇವೆ ಸಲ್ಲಿಸಬಹುದು. ಅದೇ ಅಲ್ಲದೆ ನೆಕ್ಸ್ಟ್ ಯಾವ ದೇಶದಲ್ಲಿ ಹೈಯೆಸ್ಟ್ ಪೇಯ್ಡ್ ಸ್ಯಾಲ್ರಿ ಇರುತ್ತವೆ ಅಂತಂದರೆ ನೆಕ್ಸ್ಟ್ ಬಂದ್ಬಿಟ್ಟು ಯುರೋಪಿಯನ್ ರಾಷ್ಟ್ರವಾದಂತಹ ಸ್ವಿಟ್ಜರ್ಲ್ಯಾಂಡ್ ಸ್ನೇಹಿತರೆ. ಹೌದು, ಮಂಜುಗಡ್ಡೆ ಅಥವಾ ಸ್ವಿಟ್ಜರ್ಲ್ಯಾಂಡ್. ಅಲ್ಲಿ ನಮಗೆ ಈ ಪ್ಯಾಕೇಜ್ ಎಷ್ಟು ಸಿಗಬಹುದು ಅಂತಂದರೆ ಸರಿಸುಮಾರು 85,000ದಿಂದ 1,10,000 USD dollar ಸಿಗುತ್ತೆ ಸ್ನೇಹಿತರೆ. ವರ್ಷಕ್ಕೆ 85,000ದಿಂದ 1,10,000ವರೆಗೆ ನಮಗೆ ಈ ಒಂದು ಪ್ಯಾಕೇಜ್ ಸಿಗುತ್ತೆ ಸ್ನೇಹಿತರೆ. ಸೊ ಇಲ್ಲಿ ಕೂಡ ನಿಮ್ಮ ಲೈಫ್ ಆಲ್ಮೋಸ್ಟ್ ಆ್ಯಸ್ USA ಇರುವಂಥ ನಾರ್ಮ್ಸ್ ಇದ್ದಾವೆ, ಚೆನ್ನಾಗಿ ಇದು ಆಗಬಹುದು. ಬಟ್ ಇಲ್ಲಿ ಸೆಟ್ಲ್ ಆಗಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಕಾರಣ ಅಷ್ಟು ಈಸಿಯಾಗಿ ಇವರು ಸಿಟಿಜನ್ಶಿಪ್ ಕೊಡಲ್ಲ, PR ಕೊಡಲ್ಲ, ಪರ್ಮನೆಂಟ್ ರೆಸಿಡೆನ್ಸಿ ಅಷ್ಟು ಈಸಿಯಾಗಿ ಕೊಡಲ್ಲ. ಬಟ್ ಹೈಯೆಸ್ಟ್ ಪೇಯ್ಡ್ ಸ್ಯಾಲ್ರಿ ಇಲ್ಲಿರುತ್ತೆ ಎನ್ನಬಹುದು. ಅದಲ್ಲದೆ ನೆಕ್ಸ್ಟ್ ಬಂದು ನಾವು ನೋಡಿದಾಗ ನಮ್ಮ ಆಸ್ಟ್ರೇಲಿಯಾ ಒಂದು ಖಂಡ ಇದೆ. ಅಲ್ಲಿ ಒಂದು ಡಿಫ್ರೆಂಟ್ ಏನಂತೀರ ವಾತಾವರಣ ಇರುತ್ತೆ. ಸೇ ಫಾರ್ ಎಕ್ಸಾಂಪಲ್, ನಮ್ಮ ಹತ್ರ ಕೋಲ್ಡ್ ಇದ್ದಾಗ ಅಲ್ಲಿ ಹಾಟ್ ಇರುತ್ತೆ, ಅಲ್ಲಿ ಹಾಟ್ ಇದ್ದಾಗ ಇಲ್ಲಿ ಕೋಲ್ಡ್ ಇರುತ್ತೆ ನಮ್ಮ ಭಾರತ ದೇಶದಲ್ಲಿ. ಸೊ ಅಲ್ಲಿ ಕೂಡ ಇದು ವರ್ಲ್ಡಲ್ಲಿ ಥರ್ಡ್ ಆಗಿ ಬರುತ್ತೆ ಸ್ನೇಹಿತರೆ. ಸಿಗುವಂಥ ಸಂಬಳ $75,000ದಿಂದ $1,00,000ವರೆಗೆ ನಿಮಗೆ ಅಲ್ಲಿ ಕೂಡ ಒಂದು ಒಳ್ಳೆಯ ಪ್ಯಾಕೇಜ್ ಸಿಗುತ್ತೆ ಸ್ನೇಹಿತರೆ. ನೀವು ಅಲ್ಲಿ ಹೋಗಿ ಸೆಟ್ಲ್ ಆಗಬಹುದು. ಕೆಲವರು ಏನಂತಾರೆ ಗೊತ್ತಾ, ನಮ್ಮ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇರುವಂಥ ಕಸ್ಟಮರ್ಸ್ ಎಷ್ಟಿದ್ದಾವೆ ಅಷ್ಟೇ ಅವರ ಪಾಪ್ಯುಲೇಷನ್, ಅದಕ್ಕಿಂತನೂ ಕಡಿಮೆ ಇರುವಂಥ ಪಾಪ್ಯುಲೇಷನ್ನೇ ಆಸ್ಟ್ರೇಲಿಯಾ. ಅದು ಪಾಪ್ಯುಲೇಟೆಡ್ ಕಂಟ್ರಿ ಅಲ್ಲ, ಬಟ್ ಅಲ್ಲಿ ರಿಕ್ವೈರ್ಮೆಂಟ್ ತುಂಬ ಇರುತ್ತೆ. ನರ್ಸಸ್ ಯಾವ ದೇಶಕ್ಕೆ ಹೋದರೂ ಅಲ್ಲಿ ರಿಕ್ವೈರ್ಮೆಂಟ್ ಇದ್ದೇ ಇರುತ್ತೆ. ಎಕ್ಸಾಂಪಲ್, ಒಂದು ಡಾಕ್ಟರ್ಗೆ ಯಾರಾದರೂ ಗಲ್ಫ್ ರಾಷ್ಟ್ರಗಳಲ್ಲಿ ರಿಕ್ರೂಟ್ ಮಾಡಿದರೆ ಅಲ್ಲಿ ಅವರಿಗೆ ಬೇಕಾದಂತಹ ನರ್ಸಸ್ಗಳು ಎಷ್ಟು ಅಂತಂದರೆ ಸುಮಾರು 6 ನರ್ಸಸ್ಗಳು ಬೇಕಾಗುತ್ತೆ. ಸೊ ಅಲ್ಲಿ ಕೂಡ ತುಂಬಾ ಈ ಆಸ್ಟ್ರೇಲಿಯಾ ದೇಶದಲ್ಲಿ ರಿಕ್ವೈರ್ಮೆಂಟ್ ತುಂಬ ಇದೆ ಸ್ನೇಹಿತರೆ. ನಮ್ಮ ಭಾರತ ದೇಶದಿಂದ ಎಸ್ಪೆಷಲಿ ಮಲಯಾಳೀಸ್ ಅಂತೀವಿ, ಆಮೇಲೆ ಪಂಜಾಬೀಸ್ ಅಂತೀವಿ, ವೆಲ್ ಸೆಟಲ್ ಆಗಿದ್ದಾರೆ, ಮನೆಗಳು ಮಾಡಿದ್ದಾರೆ. ಈವನ್ USA ಆಗಲಿ ಅಥವಾ ಆಸ್ಟ್ರೇಲಿಯಾ ಆಗಲಿ ಮನೆಗಳು ಮಾಡಿಕೊಂಡು ಅಲ್ಲೇ ಸೆಟ್ಲ್ ಆಗಿದ್ದಾರೆ ಸ್ನೇಹಿತರೆ. ಬಟ್ ನಮ್ಮ ಕನ್ನಡಿಗರು, ಕರ್ನಾಟಕದವರು ಸ್ವಲ್ಪ ಹಿಂದೆ ಉಳಿದಿದ್ದಾರೆ ಎನ್ನಬಹುದು. ಕಾರಣ ನಾವು ಸ್ವಲ್ಪ ಹಿಂಜರಿತೀವಿ ಅನ್ನುವಂಥ ಒಂದು ಇರುತ್ತೆ ಸ್ನೇಹಿತರೆ. ಕಾರಣ ಎಷ್ಟೋ ಜನರಿಗೆ ನಾನು ನೋಡ್ತೀನಿ, ಸರ್ ಗೌರ್ಮೆಂಟ್ ಜಾಬ್ ಯಾವಾಗ, ಸರ್ ಗೌರ್ಮೆಂಟ್ ಜಾಬ್ ಯಾವಾಗ, ಆಮೇಲೆ ಸರ್ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅದು ಬೇಡ ಸರ್. ನಾನು ಅಂತೀನಿ ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಹತ್ತು ಹಲವಾರು ಅಪಾರ್ಚುನಿಟಿಗಳಿದ್ದಾವೆ. ಇನ್ ಕೇಸ್ ಕರ್ನಾಟಕ ರಾಜ್ಯದ ಕರ್ನಾಟಕ ಗೌರ್ಮೆಂಟ್ ಜಾಬ್ಗಳು ಬರಲಿಲ್ಲ ಅಂತಂದರೂ ಸಹ you can try for a central government job. Say for example Railway Recruitment Board, RRB, ESIC, ಆಮೇಲೆ ನಮ್ಮದು All India Institute of Medical Science, ಅದಲ್ಲದೆ ಬೇರೆ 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 ಡಿಪಾರ್ಟ್ಮೆಂಟ್ಗಳಲ್ಲಿ ನಿಮಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ. ನರ್ಸಿಂಗ್ ಆಫೀಸರ್ ಸಿಗುತ್ತೆ, ಸೆವೆಂತ್ ಪೇ ಸ್ಕೇಲ್ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಅಥವಾ ಈ ನೆಕ್ಸ್ಟ್ ಇಯರಲ್ಲಿ ಅವರು ಏಯ್ತ್ ಪೇಗೆ ಹೋಗ್ತಾ ಇದ್ದಾರೆ. ಸುಮಾರು ನೀವು ಜಾಯಿನ್ ಆದ ಕೂಡಲೇ ಆ್ಯಸ್ ಎ ನರ್ಸಿಂಗ್ ಆಫೀಸರ್ ಅಂತ ಹೇಳಿಬಿಟ್ಟು ಜಾಯಿನ್ ಆದ ಕೂಡಲೇ ನಿಮಗೆ ಸಿಗುವಂಥ ಸಂಬಳ 1 ಲಕ್ಷ ಮೇಲ್ಪಟ್ಟಾಗಿರುತ್ತೆ ಅಂತಂದರೆ, ಬೇಡ ಸರ್, ಕರ್ನಾಟಕ ಅಷ್ಟೇ. ಕರ್ನಾಟಕದಲ್ಲಿ ಏನಾದರೂ ಗೌರ್ಮೆಂಟ್ ಜಾಬ್ ಇದ್ದರೆ ದಯವಿಟ್ಟು ತಿಳಿಸಿ, ನಾವು ಕರ್ನಾಟಕದಲ್ಲಿರುವಂಥ ಗೌರ್ಮೆಂಟ್ ಜಾಬ್ಗೆ ಅಪ್ಲಿಕೇಶನ್ ಹಾಕ್ತೀವಿ, ಆಮೇಲೆ ಇಲ್ಲೇ ನಾವು ಕೆಲಸ ಮಾಡ್ತೀವಿ ಅನ್ನುವಂಥವರು ಸುಮಾರು ಜನ ಇದ್ದಾರೆ ಸ್ನೇಹಿತರೆ. ಸೊ ನಾನು ಅವರಿಗೆ ಹೇಳ್ತೀನಿ, okay, no problem, don't go anywhere, don't go even to central government jobs ಇದ್ದಾವೆ, don't opt for it anywhere. But at least ನೀವು ಪಾಸ್ ಆದ ಕೂಡಲೇ ನಿಮಗೆ government job, Karnataka government job ಸಿಗಲಿಲ್ಲ ಅಂತಂದರೆ at least 1 to 2 years, 2 to 3 years ನೀವೇನು ಮಾಡಿ, ದಯವಿಟ್ಟು ಯಾವುದೇ ಒಂದು ದೇಶಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಪಡೆದುಕೊಳ್ಳಿ ಸ್ನೇಹಿತರೆ. ಸೊ ನಾಲ್ಕನೇದಾಗಿ ಹೇಳಬೇಕಾದ್ರೆ ಯಾವ ದೇಶದಲ್ಲಿ ಅತಿ ಹೆಚ್ಚು ಸಂಬಳ ಸಿಗುತ್ತೆ ಅಂತಂದರೆ ಕೆನಡಾ ರಾಷ್ಟ್ರ ಕೂಡ ಇದು ಮುಂಚೂಣಿಯಲ್ಲಿದೆ ಸ್ನೇಹಿತರೆ. ಇದು ಇಮಿಗ್ರೆಂಟ್ಸ್ ಹೆವನ್ ಅಂತಾರೆ. ಅಂದರೆ ಇಮಿಗ್ರೆಂಟ್ಸ್ ಎಷ್ಟು ಜನ ಇದ್ದಾರೆ ಅಂತಂದರೆ ಪ್ರತಿ 10ರಲ್ಲಿ 3 ಜನ ನಮ್ಮ ಭಾರತೀಯರು ಇದ್ದಾರೆ ಸ್ನೇಹಿತರೆ. ಅಂದರೆ 10 ಜನ ಕೌಂಟ್ ಮಾಡಿದರೆ 3 ಜನ ಸಿಗುವುದು ಭಾರತೀಯರು ಅಲ್ಲಿ ಸೆಟ್ಲ್ ಆಗಿದ್ದಾರೆ. ಸ್ಪೆಷಲಿ ಮಲಯಾಳೀಸ್ ಇದ್ದಾರೆ, ಪಂಜಾಬೀಸ್ ಇದ್ದಾರೆ. ಕೆಲವೊಂದು ಪ್ಲೇಸಲ್ಲಿ ನಿಮಗೆ ಹಿಂದಿ, ಸಾರಿ, ಇಂಗ್ಲೀಷ್ ಮತ್ತು ಫ್ರೆಂಚ್ ಸಿಗಲ್ಲ. ಕಾರಣ ಅಲ್ಲಿ ಎರಡು ರೆಕಗ್ನೈಸ್ ಆಗಿರುವಂಥ ಭಾಷೆಗಳಿದ್ದಾವೆ. ಒಂದು ರೀಜನ್ ಕ್ಯೂಬೆಕ್ ರೀಜನ್ ಇದೆ, ಅಲ್ಲಿ ಫ್ರೆಂಚ್ ಮಾತಾಡ್ತಾರೆ. ಆಮೇಲೆ ಈ ಸೈಡ್ ಒಂಟಾರಿಯೋ ಸೈಡ್ ಇದೆ, ಅವರು ಇಂಗ್ಲೀಷ್ ಮಾತಾಡ್ತಾರೆ. ಆದರೆ ಕೆಲವೊಂದು ಪ್ಲೇಸ್ ಹೀಗಿದ್ದಾವೆ ಅಂತಂದರೆ ಅಲ್ಲಿ ಅವರು ಪಂಜಾಬಿ ಮಾತಾಡ್ತಾರೆ ಸ್ನೇಹಿತರೆ. ಹೌದು, ಒಂದು ಟೈಮ್ ಇತ್ತು ಯಾವಾಗ ಈ ಪಂಜಾಬೀಸ್ಗಳು ಅಲ್ಲಿ ಹೋಗಿ ಡ್ರೈವಿಂಗ್ ಲೈನಲ್ಲಿ ಹೋಗಿ ಅಲ್ಲಿ ಸೆಟ್ಲ್ ಆಗಿ ಅಲ್ಲೇ ಅವರ ಎಂಪೈರ್ ಬಿಲ್ಡ್ ಮಾಡಿದ್ದಾರೆ. ಅದಲ್ಲದೆ ಕಂಟಿನ್ಯೂಸ್ಲಿ ಮಲಯಾಳೀಸ್ಗಳು ಹೋಗ್ತಾರೆ ಸ್ನೇಹಿತರೆ. ಅಂದರೆ ನಮ್ಮ ಕೇರಳದವರು ಸುಮಾರು ಜನ ಇದ್ದಾರೆ, ಈವನ್ ನಮ್ಮ ಕನ್ನಡಿಗರಿದ್ದಾರೆ, ಬಟ್ ಅಷ್ಟು ಜನ ಕನ್ನಡಿಗರಿಲ್ಲ. ತಮಿಳ್ನಾಡುದವರು, ಆಮೇಲೆ ಆಂಧ್ರದವರು, ಹೈದರಾಬಾದ್ದವರು ಸುಮಾರು ಜನ ಕೆನಡಾದಲ್ಲಿ ಸೆಟ್ಲ್ ಆಗಿದ್ದಾರೆ ಸ್ನೇಹಿತರೆ. ಇದು ನಾಲ್ಕನೇ ಸ್ಥಾನ ಹೊಂದುತ್ತೆ ಸ್ನೇಹಿತರೆ. ಅಂತಂದರೆ ಪ್ಯಾಕೇಜ್ ಎಷ್ಟು ಕೊಡ್ತಾರೆ ಅಂತಂದರೆ $70,000ದಿಂದ $90,000 per year in Canada. So ಇಷ್ಟು ಬ್ಯೂಟಿಫುಲ್ ಇರುತ್ತೆ ಸ್ನೇಹಿತರೆ. ಅಮೇರಿಕನ್ ಡಾಲರ್ 86 ರುಪೀಸ್ದಾಗಿದೆ ಸ್ನೇಹಿತರೆ. ಕ್ಯಾನಡಿಯನ್ ಡಾಲರ್ ಸುಮಾರು 54 ಅಥವಾ 56 ಆಗಿರಬಹುದು. ಪ್ಲೀಸ್ ಚೆಕ್ ಮಾಡಿ. ಯಾರಾದರೂ ಇದನ್ನು ನೋಟ್ ಮಾಡ್ತಾ ಇದ್ದರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ಕೂಡ ತಿಳಿಸಬಹುದು, ಎಷ್ಟು dollar, $1 equals to Canadian dollar equals to Indian rupee ಎಷ್ಟಿದೆ ಹೇಳ್ಬೋದು ಸ್ನೇಹಿತರೆ. ಸೊ ಅಲ್ಲಿರುವಂಥ ಫೆಸಿಲಿಟಿ ಡಿಫ್ರೆಂಟು, ಲೈಫ್ ಸೆಟ್ಲ್ ಆಗಿರುತ್ತೆ. ಯಾವ ರೀತಿ ಅಂತಂದರೆ, ಇಲ್ಲ ನಾನು ಕರ್ನಾಟಕ ಗೌರ್ಮೆಂಟ್ ಜಾಬ್ ಬಿಟ್ಬಿಟ್ಟು ನಾನು ಅಲ್ಲೇ ಕೆಲಸ ಮಾಡ್ತೀನಿ, ಅಲ್ಲೇ ಇರ್ತೀನಿ, ಅಥವಾ ನಾನು ಅಲ್ಲೇ ನನ್ನ ಒಂದು ಕೆರಿಯರ್ ಬಿಲ್ಡ್ ಮಾಡ್ಕೋತೀನಿ ಅಂತಂದರೆ ಇಲ್ಲಿ USA ಆಗಲಿ ಅಥವಾ ಸ್ವಿಟ್ಜರ್ಲ್ಯಾಂಡ್ ಆಗಲಿ, ಸ್ವಿಟ್ಜರ್ಲ್ಯಾಂಡ್ ಸಿಟಿಜನ್ಶಿಪ್ ಸ್ವಲ್ಪ ಡಿಫಿಕಲ್ಟಿ ಇದೆ. ಅದರ ಬಗ್ಗೆ ಒಂದು ಡಿಟೇಲ್ ಆದಂಥ ವಿಡಿಯೋ ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಆಸ್ಟ್ರೇಲಿಯಾ ಸೆಟ್ಲ್ ಆಗ್ತೀನಿ ಅಥವಾ ಈ ಒಂದು ಕ್ಯಾನಡಾದಲ್ಲಿ ಸೆಟ್ಲ್ ಆಗ್ತೀನಿ ಅಂತಂದರೆ ಲೈಫು ಸೂಪರ್ ಆಗಿರುತ್ತೆ. 65 years, at the age of 65 years you will be eligible for a pension.
$6,000 ಕೊಡ್ತಾರೆ. Eligible for a pension, life long ಕೊಡ್ತಾರೆ. ಕೆಲವೊಬ್ಬರು ನನ್ನ ಫ್ರೆಂಡ್ಸ್ ಕೆನಡಾದಲ್ಲಿದ್ದಾರೆ ಸ್ನೇಹಿತರೆ, ಸುಮಾರು 7 ವರ್ಷದಿಂದ 8 ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ನನ್ನ ಜೊತೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿದರು. ಅಂದರೆ ಮಲಯಾಳಿ ಇದ್ದಾರೆ, ಮೋಸ್ಟ್ ಆಫ್ the ನನ್ನ ಫ್ರೆಂಡ್ಸ್ಗಳು ಅಲ್ಲಿ ಇರುವವರು ಮಲಯಾಳೀಸ್ ಇದ್ದಾರೆ, ಕೇರಳೈಟ್ಸ್ ಇದ್ದಾರೆ. ಅವರು ಹೇಳೋದು ಇಷ್ಟೇ, ನಾನು ಬಂದು ಹೈದರಾಬಾದಲ್ಲಿ ಅಥವಾ ಬ್ಯಾಂಗ್ಳೂರಲ್ಲಿ ಸೆಟ್ಲರ್ ಆಗಬೇಕು ಅಂದ್ಕೊಂಡಿದ್ದೀನಿ. ಒನ್ಸ್ ನನಗೆ ನಾನು ಈ ಒಂದು ಪೆನ್ಷನ್ಗೆ ಎಲಿಜಿಬಲ್ ಆದರೆ I can come back and I can get ಒಂದು ಅಪಾರ್ಟ್ಮೆಂಟ್ ತೊಗೊಂಡು ಇಲ್ಲಿರಬೇಕು ಎನ್ನುವಂಥ ಆಸೆ ಇದೆ. ಕಾರಣ ಕೆಲವರಿಗೆ ಅಟ್ಯಾಚ್ಮೆಂಟ್ ಅಷ್ಟಿದೆ, ಮಲಯಾಳೀಸ್ ಇದ್ದಾರೆ, ಬಟ್ ಅವರಿಗೆ ಅಟ್ಯಾಚ್ಮೆಂಟ್ ನಮ್ಮ ಬೆಂಗಳೂರಿದೆ ಅಥವಾ ನಮ್ಮ ಹೈದರಾಬಾದ್ ಕೂಡ ಅಟ್ಯಾಚ್ಡ್ ಇದೆ. ಸೊ ನಾವು ಇಲ್ಲಿ ಬಂದು ಒಂದು ಮನೆ ತೊಗೊಂಡು ಇಲ್ಲಿರ್ತೀವಿ, ಬಟ್ ನನ್ನ ಸಿಟಿಜನ್ಶಿಪ್ ಅಲ್ಲಿಂದ ಇರುತ್ತೆ, ನನಗೆ ಪೆನ್ಷನ್ ಕಂಟಿನ್ಯೂಸ್ಲಿ ಬರುತ್ತೆ, ನಾನು ಸಾಯಮಠ ನನಗೆ ಪೆನ್ಷನ್ ಬಂದೇ ಬರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಫ್ಟರ್ 65 ಇಯರ್ಸ್ ನಿಮಗೆ ಪೆನ್ಷನ್ ಎಲಿಜಿಬಲ್ ಇರ್ತಾರೆ. ಮತ್ತು ಕೆಲವೊಂದು ಪ್ಲೇಸ್ಗಳಲ್ಲಿ ನಾನು ಕೇಳಿದ್ದೀನಿ, after 45 years of your age you are eligible. ನನಗೆ ಇವಾಗ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ನಾನು ಈ ಒಂದು ರಾಷ್ಟ್ರದಲ್ಲಿ ಸುಮಾರು ಇಷ್ಟು ದಿವಸ ಇದ್ದು ಪರ್ಮನೆಂಟ್ ರೆಸಿಡೆನ್ಸಿ PR ತೊಗೊಂಡಿದ್ದೀನಿ ಅಂತಂದರೆ ಆ ಪಾಯಿಂಟ್ ಆಫ್ ಟೈಮ್ ಕೂಡ ನಾನು ಗೌರ್ಮೆಂಟ್ಗೆ ಬರೆಯಬಹುದು, I am not able to work, ಇಷ್ಟು ನನಗೆ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ಬೇಸ್ಡ್ ಆನ್ ಅಲ್ಲಿರುವಂಥ ಕಾನೂನಿನ ಪ್ರಕಾರ ನೀವು ಪೆನ್ಷನ್ ತಗೊಳ್ಳಿಕ್ಕೆ ಎಲಿಜಿಬಲ್ ಆಗ್ತೀರಾ. ಎಡದ ಏಜ್ ಎಷ್ಟು? 45 ವರ್ಷಗಳು. ಸೊ ಇದು ಇದೆ ಬ್ಯೂಟಿ. ನೆಕ್ಸ್ಟ್ ಬಂದುಬಿಟ್ಟು ಜರ್ಮನ್. ಜರ್ಮನ್ ಎಷ್ಟು ಫ್ರೀ ಪ್ಲೇಸ್ ಇದೆ ಅಂತಂದರೆ, ಕೆಲವರು ಅಂತ ಇದ್ರು ಏನು ಅಂತಂದರೆ ಗಾರ್ಡನ್ ಆಫ್ ವೈನ್ಸ್ ಅಂತೆ, ಅಂತಂದರೆ ಸರಾಯಿ ಕುಡಿಯುವಂತಹ ಒಂದು ಗಾರ್ಡನ್ ಇದೆ ಅನ್ನುವಂಥ ಮಾತನ್ನು ಕೆಲವೊಬ್ರು ಹೇಳ್ತಾ ಇದ್ರು. ಬಟ್ that is there, ಯಾರಿಗೆ ಕುಡಿಯೋರಿಗೆ ಇದ್ದಾರೆ, ಕುಡಿಬಾರ್ದು, ಕುಡಿಯೋರಿಗೋಸ್ಕರ ಅಲ್ಲಿ ಒಂದು ಗಾರ್ಡನ್ ಎನ್ನುವಂಥದ್ದು ಹೇಳಿದ್ರು. ಬಟ್ ನಾನು ಈ ಜರ್ಮನ್ ಯಾಕೆ ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ the beautiful place. ಆಮೇಲೆ ಅಲ್ಲಿ ನಿಮಗೆ ಜಾಬ್ ಸಿಕ್ಕಾಪಟ್ಟೆ ಜಾಬ್ಸ್ ಇದ್ದಾವೆ ಸ್ನೇಹಿತರೆ. ಕಾರಣ ಈ ಒಂದು ನಮ್ಮ ಅಮೇರಿಕಾ ಆದಮೇಲೆ ಕೆನಡಾ, UK ಇವೆಲ್ಲವುಗಳಲ್ಲಿ ಇಂಗ್ಲೀಷ್ ಭಾಷೆ IELTS ಓದಬೇಕು, NCLEX ಓದಬೇಕು, ಮತ್ತೊಂದು ಮಾಡಬೇಕು, ಮತ್ತೊಂದು ಮಾಡಬೇಕು, ತದನಂತರ ಅಲ್ಲಿ ನೀವು ಕಾಲಿಡಬಹುದು. ಬಟ್ ಜರ್ಮನಲ್ಲಿ ನೀವು ಬೇಸಿಕ್ಕಿಂದ ಜರ್ಮನಿ ಲ್ಯಾಂಗ್ವೇಜ್ ಕಲ್ಕೊಂಡು, ಜಸ್ಟ್ ಜರ್ಮನಿ ಲ್ಯಾಂಗ್ವೇಜ್ ಕಲ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಮತ್ತು ಪುನಃ ಕೆಲವೊಂದು ಸ್ಮಾಲ್ ಸ್ಮಾಲ್ ಟೆಸ್ಟ್ ಇರ್ತವೆ, ಅದನ್ನು ಕಂಪ್ಲೀಟ್ ಮಾಡಿಕೊಂಡು ನೀವು ಇಲ್ಲಿ ಸೆಟ್ಲ್ ಆಗಬಹುದು. ಇವರು ಕೂಡ ಬ್ಯೂಟಿಫುಲ್ ಆದಂಥ 45 ಇಯರ್ಸ್ ಆದಮೇಲೆ ನಿಮಗೆ you are eligible for pension. 65 years ಆದಮೇಲೆ ಕಂಪ್ಲೀಟ್ ಪೆನ್ಷನ್ ಕೊಡ್ತಾರೆ ಸ್ನೇಹಿತರೆ. ನಿಮ್ಮ ಪೆನ್ಷನ್ ಆಗಿದೆ ಅಂತಂದರೆ ಪುನಃ ನೀವು ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಭಾರತ ದೇಶಕ್ಕೆ ಬಂದು ಇಲ್ಲಿದ್ದುಕೊಂಡು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಎವ್ರಿ ಮಂತ್ 6,000 ಯೂರೋಸ್ ಅಥವಾ 4,000 ಯೂರೋಸ್ಗಳನ್ನು ನೀವು ಕ್ರೆಡಿಟ್ ಮಾಡ್ಕೋಬಹುದು. ಕ್ಲಾರಿಟಿ ಗೊತ್ತಿಲ್ಲ, 6,000 ಯೂರೋಸ್ ಕೊಡ್ತಾರೆ ಎವ್ರಿ ಮಂತ್ ಅಥವಾ 4,000 ಯೂರೋಸ್ ಕೊಡ್ತಾರೆ ಅಂತ ಹೇಳಿಬಿಟ್ಟು ಅದರ ಬಗ್ಗೆ ಯಾರಿಗಾದರೂ ಕರೆಕ್ಟ್ ಐಡಿಯಾ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಬಹುದು. ಬಟ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ, ಲಾಸ್ಟ್ ಟೈಮ್ ನಾನು ಶಶಿಧರ್ ಹುಲಿಕಂತಿ ಮಠ್ ಸರ್ ಜೊತೆ ಮಾತಾಡ್ತಾ ಇದ್ದೆ ಈ ಜರ್ಮನ್ ಸಂಬಂಧ. ಅವರು ಜರ್ಮನ್ ಲ್ಯಾಂಗ್ವೇಜ್ ಟೀಚರ್ ಇದ್ದಾರೆ, ಹುಬ್ಳಿ ಧಾರವಾಡದಲ್ಲಿ ಅವರು ಕ್ಲಾಸಸ್ ಮಾಡ್ತಾರೆ. ಕೆಲವೊಂದು ಸ್ಟೂಡೆಂಟ್ಸ್ಗಳನ್ನು ಆಲ್ರೆಡಿ, ಕ್ಯಾಂಡಿಡೇಟ್ಸ್ಗಳನ್ನು ಆಲ್ರೆಡಿ ಅವರು ಈ ಜರ್ಮನ್ ದೇಶಕ್ಕೆ ಕಳಿಸಿಕೊಟ್ಟಿದ್ದಾರೆ. ಇನಿಷಿಯಲ್ ಪೇಮೆಂಟ್ ಬಂದ್ಬಿಟ್ಟು ಅವರದು 3.5 ಲಕ್ಷ ರೂಪಾಯಿಗಳು, ಇಂಡಿಯನ್ ರುಪೀಸ್ 3.5 ಲಕ್ಷ ಪರ್ ಮಂತ್ ಸಂಪಾದನೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವೊಬ್ಬರು 2.5 ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾರೆ. ಯಾರು 2.5 ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾರೆ ಅವ್ರಿಗೆ ನಾನು ಕೇಳಿದ್ದಾಗ ಅವ್ರು ಹೇಳಿದ್ದೇನು ಅಂತಂದ್ರು, ನಾನು ಎಲ್ಲ ಆರಾಮಾಗಿ ಲೈಫ್ ಸ್ಟೈಲ್ ಸುಖವಾದ ಒಂದು ಜೀವನವನ್ನು ವ್ಯತೀತ ಮಾಡಿಕೊಂಡು ನಾನು 1 ಲಕ್ಷ ರೂಪಾಯಿ ನಮ್ಮ ಪೇರೆಂಟ್ಸ್ಗಳಿಗೆ, ನಮ್ಮ ಕರ್ನಾಟಕಕ್ಕೆ ನಾನು ಅಲ್ಲಿಂದ ಎವ್ರಿ ಮಂತ್ ಸೆಂಡ್ ಮಾಡ್ತಾ ಇದ್ದೀನಿ ಅಂತಂದರೆ ಒಂದು ವರ್ಷಕ್ಕೆ 12 ಲಕ್ಷ ರೂಪಾಯಿ ನಾನು ಸೇವಿಂಗ್ ಮಾಡ್ತಾ ಇದ್ದೀನಿ. ವೇರಾಸ್ ನಾವುಗಳು 50,000, 1 ಲಕ್ಷ ದುಡಿದು ಕೂಡ ನಮಗೆ hardly 2 to 3 lakhs every year save ಮಾಡಲಿಕ್ಕೆ ಆಗಲ್ಲ. ಹಾಗಂತ ಹೇಳಿಬಿಟ್ಟು ಎಲ್ರಿಗೂ ಜರ್ಮನ್ ದೇಶಕ್ಕೆ ಹೋಗಿ ಅಲ್ಲಿ ಸೆಟ್ಲಾಗಿ, ಅಮೇರಿಕಾಗೆ ಹೋಗಿ ಅಲ್ಲಿ ಸೆಟ್ಲಾಗಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ನಿಮಗೆ ಹೇಳ್ತಾ ಇದ್ದೀನಿ ಎಲ್ಲೆಲ್ಲಿ ಜಾಬ್ ಆಪರ್ಚುನಿಟೀಸ್ಗಳಿದ್ದಾವೆ, ಆಮೇಲೆ ಎಲ್ಲಿ ನಿಮಗೆ ಒಳ್ಳೆ ಸಂಬಳ ಸಿಗುತ್ತೆ, ನಾವು ಕೂಡ ಶ್ರೀಮಂತರಾಗಬಹುದು. ಯಾವ ರೀತಿ ನಾವು ಪ್ಲ್ಯಾನಿಂಗ್ ಮಾಡಿಕೊಂಡು ಹೋದರೆ, ನೀವು ಒಂದು ನಿಮ್ಮ ಲೈಫನ್ನು ರೂಪಿಸಿಕೊಂಡ್ರೆ ನಿಮ್ಮ ಫ್ಯಾಮಿಲಿ ಲೈಫ್ ರೂಪಿಸಿಕೊಳ್ಳಬಹುದು. ಅದೇ ರೀತಿ ನಿಮ್ಮ ಅಡಗ ಬಳಗ, ನಿಮ್ಮ ಫ್ರೆಂಡ್ಸು, ನೇಬರ್ಸು, ಕಾಲೋನಿದವರು, ನಿಮ್ಮ ಸಿಟಿದವರು ಎಲ್ರಿಗೂ ನೀವು ಒಂದು ಸಹಾಯ ಹಸ್ತ ಅಥವಾ ಗೈಡ್ ಮಾಡಬಹುದು, ಅವರ ಲೈಫ್ ಕೂಡ ರೂಪಿಸಿಕೊಳ್ಳಬಹುದು ಎನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಕಾರಣ ಎಷ್ಟೋ ಜನ ಜರ್ಮನ್ ದೇಶಕ್ಕೆ ಹೋಗಿದ್ದಾರೆ, ಅವ್ರು ಹೇಳೋದಷ್ಟೇ, ಏನಿಲ್ಲ ಸರ್, ಬ್ಯೂಟಿಫುಲ್ ಇದೆ, ನಾವು ಏನು ನಮ್ಮ ಭಾರತ ದೇಶದಲ್ಲಿ ಮಾಡ್ತಾ ಇದ್ದೀವಿ ಈ ನರ್ಸಿಂಗ್ ಜಾಬ್, ಅದೇ ನರ್ಸಿಂಗ್ ಜಾಬ್ ಅಲ್ಲಿ ಮಾಡ್ತಾ ಇದ್ದೀವಿ, ನಮಗೆ ಸಿಗುವಂಥ ಸಂಬಳ 2.5 ಲಕ್ಷ, 3.5 ಲಕ್ಷ. ಆಮೇಲೆ ನೀವೇನಾದರೂ ಸ್ಪೌಸ್ ಸ್ಪಾನ್ಸರ್ ಮಾಡಿದರೆ ಅವರು ಕೂಡ ಬರಬಹುದು. ಅವರು ಕೆಲವೊಂದು ಮಾಪದಂಡಗಳು ಅಂತಂದರೆ ಎಕ್ಸಾಮ್ಸ್ ಕೊಟ್ಟು ಅವರು ಕೂಡ ಎಲಿಜಿಬಲ್ ಆಗಿ ಅವು ಕಪಲ್ ನರ್ಸಸ್ ಇದ್ದಾರೆ ಅಂತಂದರೆ ಒಂದು ಪ್ಲಸ್ ಪಾಯಿಂಟ್ ಇರುತ್ತೆ, ಅವ್ರಿಗೆ ಕೂಡ ಒಂದು ಜಾಬ್ ಸಿಗುತ್ತೆ. ಅದಲ್ಲದೆ ಈ ನಿಮ್ಮ ಮಕ್ಕಳೇನಾದರೂ ಇದ್ದರೆ up to the age of 18 ಇಯರ್ಸ್ವರೆಗೆ education ಅಂತೂ ಫ್ರೀ ಇದೆ. ನಿಮ್ಮ ಮನೆಯವರೆಗೆ ಸ್ಕೂಲ್ ಬಸ್ ಬಂದು ಪಿಕಪ್ ಮಾಡುತ್ತೆ, ಡ್ರಾಪ್ ಮಾಡುತ್ತೆ ನಿಮ್ಮ ಮಕ್ಕಳಿಗೆ. ಅದಲ್ಲದೆ ಪ್ರತಿಯೊಂದು ಮಗುಗೆ 2,000 ಯೂರೋ ಅಥವಾ 2,500 ಯೂರೋಗಳನ್ನು ಪಾಕೆಟ್ ಮನಿಯಾಗಿ ಅಥವಾ ಒಂದು well being of your kid ಅಂತ ಹೇಳಿಬಿಟ್ಟು 18 ವರ್ಷ ಆಗುವವರೆಗೆ ಈ ಹಣವನ್ನು ಜರ್ಮನ್ ಗೌರ್ಮೆಂಟ್ ಕೊಡುತ್ತೆ ಸ್ನೇಹಿತರೆ. ತದನಂತರ ಕೂಡ ಫ್ರೀ ಇದೆ. ಅಪ್ ಟು ನೀವು ಇಂಜಿನಿಯರಿಂಗ್ ಮಾಡ್ಕೊಳ್ಳಿ, MBBS ಮಾಡ್ಕೊಳ್ಳಿ, ಅಥವಾ ನರ್ಸಿಂಗ್, ಮಾಸ್ಟರ್ಸ್ ಇನ್ ನರ್ಸಿಂಗ್ ಮಾಡ್ಕೊಳ್ಳಿ, PhD ಮಾಡ್ಕೊಳ್ಳಿ, ಪ್ರತಿಯೊಂದು ಫ್ರೀ ಆಫ್ ಕಾಸ್ಟ್ ನೀವು ಕಲಿಯಬಹುದು. ಸೊ ಇಷ್ಟೆಲ್ಲ ಬ್ಯೂಟಿಫುಲ್ ಆದಂತಹ ಒಂದು ಅಪಾರ್ಚುನಿಟಿ ಇದೆ. ಅಮೇರಿಕಾ ಕೂಡ ಹೋಗಬಹುದು. ಬಟ್ ಅಲ್ಲಿರುವಂಥದ್ದು ಎಲ್ಲರೂ ಕಾಂಪಿಟೇಷನ್ ಮಾಡ್ತಾರೆ, ಸುಮಾರು ಜನ ಸೆಟ್ಲ್ ಆಗಿದ್ದಾರೆ, ಇನ್ನೂ ಹೋಗ್ತಾನೆ ಇದ್ದಾರೆ. ಅಲ್ಲಿ ಹೋಗಬೇಡಿ ಅಂತ ಅನ್ನಲ್ಲ ಸ್ನೇಹಿತರೆ. ನನ್ನ ಒಂದು ಫ್ರೆಂಡ್ ಇದ್ದಾರೆ, ನನ್ನ ಜೂನಿಯರ್ ಇದ್ದಾರೆ, ನನ್ನ ಫ್ರೆಂಡ್ ಇದ್ದಾರೆ. ಅವ್ರಿಗೆ ನಾನು ಗೈಡ್ ಮಾಡಿದ್ದೆ ಒಂದು ಸುಮಾರು 7-8 ವರ್ಷದ ಕೆಳಗೆ. ಏನು ಅಂತಂದರೆ, ನೀವು ಅಮೆರಿಕಾ ಹೋಗಬೇಕು, ಅಲ್ಲಿ ಕೆಲಸ ಮಾಡಿ ಅಂತ ಹೇಳಿಬಿಟ್ಟು ಗೈಡ್ ಮಾಡಿದ್ದೆ. ಅವರು ಟ್ರೈ ಮಾಡಿದರು. ಆಮೇಲೆ ಅವರ ಮದುವೆ ಆಯಿತು. ಅವರ ಗಂಡ ಅಮೇರಿಕಾದಲ್ಲಿ ಇರ್ತಾರೆ, ಅವರು ಸಾಫ್ಟ್ವೇರಲ್ಲಿ ಇದ್ದಾರೆ. ಅವರು ಈ ನನ್ನ ಫ್ರೆಂಡ್ಗೆ ಕರ್ಕೊಂಡು ಹೋದರು. ಅಲ್ಲಿ ಅವರು ಸೆಟ್ಲಾದರು. ಆಮೇಲೆ ಇವರು ಎಕ್ಸಾಮ್ ಕೊಟ್ಟರು, ಎನ್ಕ್ಲೆಕ್ಸು, RN ಎಲ್ಲ ಕ್ಲಿಯರ್ ಆಯಿತು. ಇವಾಗ ನ್ಯೂಯಾರ್ಕ್ ಸಿಟಿಯಲ್ಲಿ ಜಾಬ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಅವ್ರು ಅಂತಾರೆ, ನನಗೆ ಕಾಲ್ ಮಾಡಿದಾಗ ಅನ್ನೋದು ಎಷ್ಟೇ ಏನು ಅಂತಂದರೆ, ಲೈಫ್ is beautiful ಇದೆ, ಹಣ ಬರುತ್ತೆ, ನೀವು ನಿಮ್ಮ ಜಾಬ್ಗೆ ರೆಸ್ಪೆಕ್ಟ್ ಇದೆ. ಸುಮಾರು ಜನ ಕೇಳ್ತಾ ಇದ್ರು, ಏನು ಅಂತಂದರೆ ನರ್ಸಸ್ ಅಂದರೆ ಸರ್ ರೆಸ್ಪೆಕ್ಟ್ ಇಲ್ಲ ಸರ್, ನಾವು ಎಷ್ಟು ಮಾಡಿದ್ರೆ ಇಷ್ಟೇನಾ ಅನ್ನುವಂಥ ಮಾತನ್ನು ಕೆಲವೊಬ್ರು ಕೇಳ್ತಾ ಇದ್ರು ಸ್ನೇಹಿತರೆ. ನಾನು ಅವರಿಗೆ ಏನನ್ಲಿಕ್ಕೆ ಬಯಸ್ತೀನಿ, ಹಾಗೇನಿಲ್ಲ. The best ಏನು ಅಂತಂದರೆ, ನೀವು ಕೆಲಸ ಮಾಡಿ ಕಷ್ಟಪಡಬೇಕು, ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. 100%. 100 ಸಿಗಲಿಲ್ಲ ಅಂದರೆ 90% ಆದರೂ ಸಿಕ್ಕೇ ಸಿಗುತ್ತೆ. ಮತ್ತು ಅದು ಸ್ವಲ್ಪ ಪ್ರಯತ್ನ ಮಾಡಿದರೆ ನಿಮಗೆ ನಿಮ್ಮ ರೆಸ್ಪೆಕ್ಟ್ ಎಲ್ಲಿ ಹೋಗಲ್ಲ. ನಾನು ಸುಮಾರು 4 ವರ್ಷಗಳ ಕಾಲ ನಾರ್ತ್ ಆಫ್ರಿಕಾದಲ್ಲಿರುವಂತಹ ಲಿಬಿಯಾದಲ್ಲಿ ಕೆಲಸ ಮಾಡಿದ್ದೀನಿ. ನಿಮಗೆಲ್ರಿಗೂ ಗೊತ್ತಿರಬಹುದು, ಅಲ್ಲಿನ ರಾಜ ಮುಅಮ್ಮರ್ ಗದ್ದಾಫಿ ಅಥವಾ ಕರ್ನಲ್ ಮುಅಮ್ಮರ್ ಗದ್ದಾಫಿ ಇರುವ ಸಮಯದಲ್ಲಿ 2007ರಲ್ಲಿ ಹೋಗಿ 2011ರವರೆಗೆ ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ. ನಮಗೆ ಸಿಗುವಂಥ ರೆಸ್ಪೆಕ್ಟು ಒಂದು the best ಅನ್ನಬಹುದು ಸ್ನೇಹಿತರೆ. ಇಲ್ಲ ಸರ್, ರೆಸ್ಪೆಕ್ಟೇ ಇಲ್ಲ ನರ್ಸಸ್ಗೆ ಅಂತಾರೆ ಅಂತಂದರೆ, ದಯವಿಟ್ಟು ಒಂದು ಸಲ ವಿದೇಶದಲ್ಲಿ ಹೋಗಿ ಪ್ರಯಾಣ ಮಾಡಿ ನೋಡಿ, ನಿಮ್ಮ ರೆಸ್ಪೆಕ್ಟ್ ಯಾವ ರೀತಿ ಇರುತ್ತೆ ಅಂಥೇಳಿ ನೀವು ಅಲ್ಲಿ ತಿಳ್ಕೋಬಹುದು ಸ್ನೇಹಿತರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ರಾಜ್ಯ ಯಾವುದು ಅಂತಂದರೆ ನಾರ್ವೆ. ನಾರ್ವೆ ಕೂಡ ಯುರೋಪಿಯನ್ ಕಂಟ್ರಿ ಇದೆ, one of the beautiful country ಇದೆ. ಅಲ್ಲಿ $65,000ದಿಂದ $90,000ವರೆಗೆ ನಿಮಗೆ ಎವ್ರಿ ಇಯರ್ ಪ್ಯಾಕೇಜ್ ಇದೆ ಸ್ನೇಹಿತರೆ. Yearly package $65,000 to $90,000. ಇದು ಕೂಡ ಟಾಪ್ 10ನಲ್ಲಿ ಬರುತ್ತೆ. ಇಷ್ಟೆಲ್ಲ ಯುರೋಪಿಯನ್ ಕಂಟ್ರೀಸ್ ಇದ್ದಾವೆ. ತದನಂತರ ಬರೋದು ನಮ್ಮದು ಐರ್ಲೆಂಡ್ ಇದೆ, UK ಇದೆ, ಇನ್ನೂ ಕೆಲವು ಕಂಟ್ರಿಗಳಿದ್ದಾವೆ, ಅಲ್ಲಿ ನಿಮಗೆ ಪ್ರಾಪರ್ ಆದಂಥ ಒಂದು ಸಂಬಳ ಕೊಡ್ತಾರೆ ಸ್ನೇಹಿತರೆ. ಅದಲ್ಲದೆ ನನಗೆ ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ ಅಂತಂದರೆ ಈ ನಮ್ಮ ಗಲ್ಫ್ ರಾಷ್ಟ್ರಗಳಲ್ಲಿ ಹೋಗಬಹುದು. ಗಲ್ಫ್ ರಾಷ್ಟ್ರಗಳಲ್ಲಿ ಅಂದರೆ ಮಿಡಲ್ ಈಸ್ಟಲ್ಲಿ ಹೋಗಬಹುದು. ಇಲ್ಲಿ ಕೂಡ ಬೆಸ್ಟ್ ಸ್ಯಾಲ್ರಿ ಸಿಗುತ್ತೆ. ಬಟ್ ಆ ವೆಸ್ಟರ್ನೈಸ್ ಕಂಟ್ರೀಸ್ ಇರುವಂಥ, ವೆಸ್ಟರ್ನೈಸ್ ಇರುವಂಥ ಫ್ರೀಡಮ್ ಇಲ್ಲಿ ಅಷ್ಟು ಕೊಡಲ್ಲ. ಬಟ್ ಸ್ಯಾಲ್ರಿ ವೈಸ್ ನೋಡಿದರೆ the best salary ಇಲ್ಲಿ ಕೂಡ ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ಮುಂಚೂಣಿ, ಈ ಮಿಡಲ್ ಈಸ್ಟಲ್ಲಿ ಮುಂಚೂಣಿ ಎಲ್ಲಿರುವಂಥ ರಾಷ್ಟ್ರ ಯಾವುದು ಅಂತಂದರೆ UAE, Dubai. ಎಲ್ರಿಗೂ ಒಂದು ಡ್ರೀಮ್ ಸಿಟಿ, ಡ್ರೀಮ್ ಲ್ಯಾಂಡ್ ಎಂತ ಖ್ಯಾತಿ ಪಡೆದಿರುವಂತಹ ದುಬೈಯಲ್ಲಿ ಕೂಡ ಬೆಸ್ಟ್ ಸ್ಯಾಲ್ರಿ ಸಿಗುತ್ತೆ. ನಮ್ಮ ಇಂಡಿಯನ್ ರುಪೀಸಲ್ಲಿ ನಾನು ಹೇಳಬೇಕಾದ್ರೆ 2.5 lakhs to 4 lakhs per year, sorry, per month salary ಸಿಗುತ್ತೆ. ಹೌದು ಸ್ನೇಹಿತರೆ, ಈ ಒಂದು UAEಯಲ್ಲಿ 2.5 lakhs to 4 ಲ್ಯಾಕ್ಸ್ವರೆಗೆ ಪರ್ ಮಂತ್ ಸ್ಯಾಲ್ರಿ ಸಿಗುತ್ತೆ, and that too tax free. Middle East benefit ಏನಿದೆ ಅಂತಂದರೆ ಇಲ್ಲಿ ಸಿಗುವಂಥ ಸ್ಯಾಲ್ರಿ ಟ್ಯಾಕ್ಸ್ ಫ್ರೀ ಆಗುತ್ತೆ. ಈ ಅಮೇರಿಕಾದಲ್ಲಿ ಇಂತಿಷ್ಟು ಅಮೌಂಟ್ ನೀವು ಟ್ಯಾಕ್ಸಲ್ಲಿ ಕೊಡಬೇಕು, ಸ್ವಿಟ್ಜರ್ಲ್ಯಾಂಡಲ್ಲಿ ಇಂತಿಷ್ಟು ಅಮೌಂಟ್ ನೀವು ಟ್ಯಾಕ್ಸ್ ರೂಪದಲ್ಲಿ ಕೊಡಬೇಕು, ಆಸ್ಟ್ರೇಲಿಯಾದಲ್ಲಿ ಅದೇ, ಕೆನಡಾದಲ್ಲಿ, ಜರ್ಮನಿದಲ್ಲಿ, ನಾರ್ವೆ, ಆಮೇಲೆ UK, Ireland ಎಲ್ಲವುಗಳಲ್ಲಿ ಇಂತಿಷ್ಟು ಅಮೌಂಟ್ ನೀವು ರಿಟರ್ನ್ ಆಗಿ ಗೌರ್ಮೆಂಟ್ಗೆ ಟ್ಯಾಕ್ಸ್ ರೂಪದಲ್ಲಿ ಎವ್ರಿ ಮಂತ್ ಕೊಡಬೇಕು. ಬಟ್ ವೇರಾಸ್ ಖತರ್ ಆಗಲಿ ಅಥವಾ ದುಬೈ ಆಗಲಿ, ಸೌದಿ ಆಗಲಿ, ಇಲ್ಲಿ ಟ್ಯಾಕ್ಸ್ ಫ್ರೀ ಸ್ಯಾಲ್ರಿ ನಿಮಗೆ ಸಿಗುತ್ತೆ 2.5 lakhs to 4 ಲ್ಯಾಕ್ಸ್ವರೆಗೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಖತರ್ ಇದೆ ಸ್ನೇಹಿತರೆ. ಖತರ್ ಅದು ಅತಿ ಶ್ರೀಮಂತ ರಾಷ್ಟ್ರ ಎನ್ನುವಂತಹ ಹೆಗ್ಗಳಿಕೆಯನ್ನು ಹೊಂದಿರುವಂತಹ ರಾಷ್ಟ್ರ ಖತರ್. ಒಂದು ಟೈನಿ ಐಲ್ಯಾಂಡ್ ಇದೆ, ಅಂತಂದರೆ ಒಂದು ಚಿಕ್ಕದಾದಂಥ ದ್ವೀಪ ಇದೆ ಅಲ್ಲಿ. ಅಲ್ಲಿ ಕೂಡ ಬೆಸ್ಟ್ ಸ್ಯಾಲ್ರಿ ಸಿಗುತ್ತೆ, ಟ್ಯಾಕ್ಸ್ ಫ್ರೀ ಸ್ಯಾಲ್ರಿ ಸಿಗುತ್ತೆ. ಸೊ ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಳ್ಳಿ. ಯಾರು ಸ್ಟೂಡೆಂಟ್ ಇದನ್ನು ನೋಡ್ತಾ ಇದ್ದೀರಾ, ಈ ಒಂದು ಲೈವ್ ನೋಡ್ತಾ ಇದ್ದೀರಾ ಅಂತಂದರೆ ಅರ್ಥ ಮಾಡ್ಕೊಳ್ಳಿ. ನಾನೇನು ಇವಾಗ ಲೈವ್ ಬಂದು ನಿಮ್ಮೊಂದಿಗೆ ನಾನು ಚರ್ಚೆ ಮಾಡ್ತಾ ಇದ್ದೀನಿ, ನನಗೇನಾದರೂ ಇವರು ಯೂಟ್ಯೂಬ್ದವರು ಕಾಸು ಕೊಡ್ತಾ ಇದ್ದಾರೆ ಅಥವಾ ನನಗೆ ನನ್ನ ಪ್ರಮೋಷನ್ ಮಾಡ್ತಾ ಇದ್ದೀನಿ, ಯಾವುದೇ ಒಂದು ಕಂಪ್ನಿಯನ್ನು ನಾನು ನಡೆಸ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ ಸ್ನೇಹಿತರೆ. ನಾನು ಪಡೆದಿರುವಂಥ ಎಕ್ಸ್ಪೀರಿಯನ್ಸು, ಪಡೆದಿರುವಂಥ ಕಷ್ಟದ ಎಕ್ಸ್ಪೀರಿಯನ್ಸನ್ನು ನಿಮ್ಮೊಂದಿಗೆ ಶೇರ್ ಮಾಡಿ ನಿಮಗೆ ಗೈಡ್ ಮಾಡೋಣ ಅಂತ ಹೇಳಿಬಿಟ್ಟೆ ಈ ಒಂದು Nursing Views ಕನ್ನಡ ಯೂಟ್ಯೂಬ್ ಚಾನಲನ್ನು ರೆಡಿ ಮಾಡಿದ್ದೀನಿ. ಬಿಡುವಿನ ಸಮಯದಲ್ಲಿ ಕೆಲವೊಂದು ವಿಡಿಯೋಗಳನ್ನು ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಸೊ ದಯವಿಟ್ಟು ಇದರ ಬಗ್ಗೆ ಅರ್ಥ ಮಾಡಿಕೊಳ್ಳಿ.
ಲೈಫಲ್ಲಿ ನೀವೇನಾದರೂ 2 to 4 years ಹೊರದೇಶದಲ್ಲಿ ಹೋಗಿ ಕೆಲಸ ಮಾಡಿ ಪುನಃ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದು ಇಲ್ಲಿ ದುಡಿದಾಗ ಆ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಆ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಮ ಕೊಲೀಗ್ಸ್ಗಳಿಗೆ ಶೇರ್ ಮಾಡಬಹುದು. ಆಮೇಲೆ ಒಳ್ಳೆಯ ಒಂದು ಸಂಪಾದನೆ ಮಾಡಿದಂಥದ್ದು ನೀವು ಪುನಃ ಅದನ್ನು ನಿಮ್ಮ ಲೈಫಲ್ಲಿ ಬಳಸ್ಕೋಬಹುದು ಎನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಸೊ.